ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಮೆರಿಕದಲ್ಲಿ ಕನ್ನಡತಿ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ. ಈಗ ನ್ಯೂ ಜರ್ಸಿಯಲ್ಲಿ ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆ. ಆ, ಹಾಗಾಗಿ ನಾವು ಹಾಗೇನೆ ಲಾಂಗ್ ವೀಕೆಂಡ್ ಕೂಡ ಬಂದಿದೆ. ಸುಮ್ಮನೆ ಮನೆಯಲ್ಲಿ ಕುತ್ಕೊಂಡು ಆ ಲಾಂಗ್ ವೀಕೆಂಡ್ನ ವೇಸ್ಟ್ ಮಾಡೋದ್ಕಿಂತ ಒಂದು ಯಾವುದಾದ್ರೂ ಒಳ್ಳೆ ಪ್ಲೇಸಿಗೆ ಹೋಗೋಣ ಅನ್ಕೊಂಡು ಅಂದ್ಕೊಂಡು ನಾವು ಸರ್ಚ್ ಮಾಡ್ತಾ ಇರುವಾಗ ನಮಗೆ ಸಿಕ್ಕಿದ್ದು sixflags ಅಂತ ಹೇಳಿ. ಸೊ ಆ್ಯಕ್ಚುಲಿ ಇದು ಒಂದು ಥೀಮ್ ಪಾರ್ಕು. ನ್ಯೂ ಜರ್ಸಿಯಲ್ಲಿ ನಾವು ತುಂಬ ವರ್ಷ ಇದ್ರೂ ಒಂದ್ಸಲನೂ ನಾವು ಹೋಗೇ ಇರಲಿಲ್ಲ, ಯಾಕಂದರೆ ಇವಳು ತುಂಬ ಚಿಕ್ಕವಳಿದ್ಲು, ಹಾಗಾಗಿ. ಸೊ ಯೂಶಲಿ ನ್ಯೂ ಜ ಅಂದರೆ ಇದು ಎಲ್ಲ ಕ ಭಾಳ ಕಡೆಗಿದೆ, ಬಟ್ ನ್ಯೂ ಜರ್ಸಿಯಲ್ಲಿನೂ ಇದೆ. ಬ ನಾವು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ, ಬಟ್ ಕೇಳಿದ್ದೀವಿ ತುಂಬಾ ಚೆನ್ನಾಗಿದೆ, ರೈಡ್ಸ್ಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ ಅಂತ ಹೇಳಿ. ಸೊ ಗೊತ್ತಿಲ್ಲ ನಾವು ಎಷ್ಟು ಎಂಜಾಯ್ ಮಾಡ್ತೀವಿ ಅಂತ ಹೇಳಿ. ಬಟ್ ಇವಳು ಏನೋ ಸ್ವ ಸ್ವಲ್ಪ ಈಗೆಲ್ಲ ರೈಡ್ಗಳು ಅವೆಲ್ಲ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾಳೆ, ಎಂಜಾಯ್ ಮಾಡ್ತಿದ್ದಾಳೆ. ಹಾಗಾಗಿ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ಒಂದೂವರೆ ತಾಸಿದೆ ನಮ್ಮ ಮನೆಯಿಂದ. ಸೊ ಎಲ್ಲರೂ ಹೋಗ್ತಾ ಇದ್ದೀವಿ. ಓ ಯಾ, ಹಾಯ್ ಹಾಯ್, ಎಲ್ಲ ಹೋಗ್ತಿದ್ದೀವಮ್ಮ? Theme park. So ಇವಳು ಕೂಡ ತುಂಬ ಎಕ್ಸೈಟ್ ಆಗಿ ಕಾಯ್ತಾ ಇದ್ದಾಳೆ. ಸೊ ನೋಡಬೇಕು ಹೇಗಾಗತ್ತೆ ಅಂತ. ಸೊ
Let's go. So ನಾವು ಆಲ್ಮೋಸ್ಟ್ ಹತ್ತಿರ ಬರ್ತಾ ಇದ್ದೀವಿ. ಆಲ್ಮೋಸ್ಟ್ ಒನ್ ಅವರ್ ಆಗಿದೆ ಅನಿಸುತ್ತೆ ನಾವು ಮನೆ ಬಿಟ್ಟು. ಸೊ ನೋಡ್ತಾ ಇರ್ಬೋದು, ವೆದರು ಕೂಡ ತುಂಬಾ ಚೆನ್ನಾಗಿದೆ. ಈಗ ಏನು ನಾವು ಹೋಗ್ತಿರೋ ಪ್ಲೇಸ್ ಹತ್ತಿರ ವೆದರ್ ತುಂಬಾ ಚೆನ್ನಾಗಿದೆ. ಸೊ ಆಲ್ಮೋಸ್ಟ್ ನಾವು ರೀಚ್ ಆದ್ವಿ ಅಂತ ಹೇಳ್ಬೋದು. ಎಷ್ಟು ಲೇನ್ಸ್ಗಳಿದಾವೆ ನೋಡಿ, ಎಷ್ಟು ಡಿವೈಡ್ ಮಾಡಿದ್ದಾರೆ. So we are entering into the Six Flags. ಹಾಗೆಯೇ ಇಲ್ಲೂ ಇಲ್ಲಿಗೆ ಬಂದಮೇಲೆ ಈ ರೋಡ್ ಲಿಮಿಟ್ಗಳೆಲ್ಲ ತುಂಬಾ ಕಡಿಮೆ ಇದೆ. So twelve miles per hour. So ಹಂಗಾಗಿ ನಾವು ಸ್ಲೋ ಆಗಿ ಹೋಗ್ತಾ ಇದ್ವಿ. ಸೊ ಹೋಗ್ತಾ ಹೋಗ್ತಾ ನಮಗೆ ಅಲ್ಲಿ ಎಕ್ಸ್ಪೀರಿಯನ್ಸ್ ಆಗ್ತಾಯಿತ್ತು, ಯಾಕಂದರೆ ಮುಂದೆ ಕಾಣಿಸ್ತಾ ಇತ್ತು ನಮಗೆ ಅವೆಲ್ಲ ರೈಡ್ಸ್ಗಳು.
ನೋಡಿದ್ರೆ ಭಯ ಆಗ್ತೈತೆ
ಸೊ ನನಗೆ ಈ ರೈಡ್ಸ್ಗಳನ್ನ ಇಷ್ಟು ಇವಾಗ ಮೊದಲೆಲ್ಲ ನಾನು ಆಟ ಆಡ್ತಾಯಿದ್ದೆ ಚಿಕ್ಕವಳಿದ್ದಾಗ, ಬಟ್ ಇವಾಗ ಯಾ ಏನೋ ಗೊತ್ತಿಲ್ಲ ಯಾಕೆ ಹೀಗಾಗಿದೆ ಅಂತ. ಸ್ವಲ್ಪ ಎತ್ತರದ ರೈಡ್ಸ್ಗಳನ್ನು ನೋಡಿದಾಗೆಲ್ಲ ನಂಗೆ ತುಂಬಾ ಭಯ ಆಗುತ್ತೆ. ಸೊ ಫಸ್ಟ್ ನಾವೀಗ ವಾಟರ್ ರೈಡ್ಸಿಗೆ ಹೋಗ್ತಿಲ್ಲ, ಇಲ್ಲೊಂದು ಮೂರೇನೋ ಇದು ಇದ್ದಾವೆ. ಸೊ ನಾವಿವಾಗ ಹೋಗ್ತಿರೋದು ಗ್ರೇಟ್ ಅಡ್ವೆಂಚರ್ ಅಂತ ಈ ಇದಕ್ಕೆ. ಸೊ ಇಲ್ಲಿ ನಾವು ಎಂಟರ್ ಆಗ್ತಿದ್ದೀವಿ. ಫಸ್ಟು ನಮ್ಮ ಟಿಕೆಟ್ ತೋರಿಸ್ಬೇಕು. ಟಿಕೆಟ್ ತೋರಿಸ್ಮೇಲೆ ಅವರು ಗೈಡ್ ಮಾಡ್ತಾರೆ ಯಾವ ಸೈಡ್ ನಾವು ಹೋಗಬೇಕು ಅಂಥೇಳಿ. ಸೊ ಆಮೇಲೆ ಅಂದರೆ ಪಾರ್ಕಿಂಗ್ ಎಲ್ಲ ಎಲ್ಲಿದೆ ಅಂಥೇಳಿ ತೋರಿಸ್ತಾರೆ. ಸೊ ನಾವಿವಾಗ sixflagsgreatadventure ಕಡೆಗೆ ಎಂಟರ್ ಆಗ್ತಾಯಿದ್ದೀವಿ.
ನಾವಿವಾಗ ಒಳಗೆ ಎಂಟರ್ ಆಗಿದ್ದೀವಿ. ಸೆಕ್ಯೂರಿಟಿ ಪಾಸ್ ಆಗಿದೆ. ಮುಂದೆ ನಾವು ಏನೋ ಟಿಕೆಟ್ ತಗೋಬೇಕು. ಎನ್ವಿರಾನ್ಮೆಂಟ್ ಅಂತೂ ತುಂಬಾನೇ ಚೆನ್ನಾಗಿದೆ. ಹಾಗೇನೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬಟ್ ನಾವು ಬರ್ತಾನೆ ಹೊರಗಡೆ ನಮಗೆ ಕಾಣಿಸ್ತಾ ಇತ್ತು ರೈಡ್ಸ್ಗಳೆಲ್ಲ. ಅದು ನೋಡಿ ನನಗೆ ಇವಾಗಲೇ ಕೈ ಕಾಲೆಲ್ಲ ನಡುಗ್ತದೆ ಹೇಳ್ತಾ ಇದ್ದೆ. ಅಂದ್ರೆ ಇಲ್ಲಿ ಬೇರೆ ಬೇರೆ ತರದ ಝೋನ್ಗಳಿದಾವೆ. ಸಫಾರಿ ಇದೆ, ಆ, ಆಮೇಲೆ ಇದು ರೈಡ್ಸ್ಗಳದ್ದು ಬೇರೆ ಇದೆ, ಅಡ್ವೆಂಚರ್ ಬೇರೆ ಇದೆ. ಸೊ ಅದೇ ಥರ ಬೇರೆ ಬೇರೆ ಥರ ಇದ್ದಾವೆ. ಬಟ್ ನಾವು ಇಲ್ಲಿಗೆ ಬಂದಿದ್ದೀವಿ. ಬಟ್ ನಂಗೆ ಇದನ್ನ ನೋಡಿನೇ ಇವಾಗಲೇ ಕೈ ಕಾಲೆಲ್ಲ ನಡುಗ್ತಾ ಇದೆ. ಗೊತ್ತಿಲ್ಲ ಯಾವ ಥರ ಮಾಡ್ತೀನಿ ಅಂತ. ಬಟ್ ಇವಳಂತೂ ಫುಲ್ ಖುಷಿಯಾಗಿದ್ದಾಳೆ, ಹೋಗೋಣ ರೈಡ್ಸಿಗೆ ಹೋಗೋಣ ಅಂತ ಹೇಳಿ. ಸುಮಾ, ಎಲ್ಲ ಬೇಕಾ?
ಸೊ ರೈಡ್ಸಿಗೆ ಹೋಗೋಣ ಅಂತ ಅವಳು ತುಂಬ ಹೇಳ್ತಿದ್ದಾಳೆ, ಬಟ್ ನನಗೆ ಅದು ನೋಡಿನೇ ತುಂಬ ಭಯ ಆಗ್ತಿದೆ. ಯಾಕಂದ್ರೆ ತು- ಸಣ್ಣ ಪುಟ್ಟವು ಯಾವೂ ಇಲ್ಲ, ಎಲ್ಲನೂ ತುಂಬಾನೇ ದೊಡ್ಡದು. ಆಮೇಲೆ ತುಂಬ ದೊಡ್ಡ ಏರಿಯಾದಲ್ಲಿ ಕಟ್ಟಿದ್ದಾರೆ. ಸೊ ಇವಾಗಲೂ ನಂಗೆಲ್ಲ ಹೊಟ್ಟೆಲೆಲ್ಲ ಒಂಥರ ಆಗ್ತಾ ಇದೆ. ಸೊ ನೋಡೋಣ ಹೇಗೋಗುತ್ತೆ ಅಂತ ಹೇಳಿ. ಇವಾಗ ನಾವು ಫಸ್ಟ್ ಎಂಟರ್ ಆಗಿರೋದು ಗ್ರೇಟ್ ಅಡ್ವೆಂಚರ್ಗೆ. ಸೊ ಇಲ್ಲೆಲ್ಲ ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ, ಬಟ್ ರೈಡ್ಗಳೆಲ್ಲ ತುಂಬ ದೊಡ್ಡದಾಗಿದೆ. ಇದು ಫಸ್ಟ್ ಎಂಟ್ರೆನ್ಸ್ ಅಷ್ಟೇ ಇದು. ಸೊ ಹಿಂಗಿದೆ ಎಂಟ್ರೆನ್ಸು, ಬಟ್ ಒಳಗೆ ಹೋದರೆ ಸೊ ಇಲ್ಲಿಂದ ನಾವು ಪಾತಿದೆ, ಇಲ್ಲಿಂದ ಒಳಗೆ ಹೋಗಬೇಕು. So let's see, let's go.
ಒಳಗೆ ಹೋಗೋಕ್ಕಿಂತ ಮುಂಚೆ ನಾವು ಇಲ್ಲೇ ಅಡ್ವೆಂಚರ್ ಮಾಡಿದ್ವಿ. ಇಲ್ಲೆಲ್ಲ ಅಂದರೆ ಎಂಟ್ರೆನ್ಸಲ್ಲೆಲ್ಲ ತುಂಬಾ ಚೆನ್ನಾಗಿ ವೆಲ್ಕಮಿಂಗ್ ಮಾಡಿದ್ದಾರೆ. ಅದನ್ನ ನೋಡಿದ್ರೆ ಖುಷಿ ಆಗುತ್ತೆ.
ಈಗ ನಾವು ಫಸ್ಟ್ ಎಂಟರ್ ಆಗಿದ್ದು ದೊಡ್ಡ ರೈಡ್ಸ್ಗಳಿಗೆಲ್ಲ ಹೋಗಿಲ್ಲ, ಸಣ್ಣದು. ಅವಳಿಗೆ ಯಾವ್ದು ಫಸ್ಟ್ ಇಂಟ್ರೆಸ್ಟ್ ಇಷ್ಟ ಬರೋ ಅಂತ ರೈಡ್ಗಳಿಗೆ ಬಂದಿದ್ದೀವಿ. ಸೊ ಈಗ ಈ ರೈಡಿಗೋಸ್ಕರ ನಾವು ಕ್ಯೂ ಅಲ್ಲಿ ನಿಂತಿದ್ದೀವಿ.
ನಾನು ಕೊಟ್ಟಿರೋ ಬಿಲ್ಡಪ್ಪಿಗೆ ಎಂತೆಂಥ ರೈಡ್ಸ್ಗಳಿರ್ತಾವ ಅಂತ ಅಂದ್ಕೊಂಡಿದ್ದೆ ಅಲ್ವಾ? ಬಟ್ ಚಿಕ್ಕ ಮಕ್ಕಳಿಗೂ ಕೂಡ ಎಷ್ಟೊಂದು ರೈಡ್ಸ್ಗಳಿದ್ವು. ತುಂಬ ಚಿಕ್ಕವರಿಂದ ಹಿಡಿದು ಪ್ರತಿಯೊಬ್ಬರಿಗೂ, ದೊಡ್ಡವ್ರ ತನಕ ಆಡೋಂಥ ಪ್ರತಿಯೊಬ್ಬರಿಗೂ ರೈಡ್ಸ್ಗಳಿದ್ವು. ಸೊ ನನಗೆ ಇದನ್ನು ನೋಡಿದ ತಕ್ಷಣ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಾವು ಇಂಡ್ಯಾದಲ್ಲಿದ್ದಾಗ ಯೂಶ್ವಲಿ ಈ ಥರ ಸರ್ಕಸ್ಗಳೆಲ್ಲ ಬಂದರೆ ಹೋಗ್ತಾ ಇದ್ವಿ ನಾವು. ಸೊ ಅಲ್ಲಿ ಆಡಿದ್ದೆಲ್ಲ ನೆನಪು. ಸೊ ಅದು ಇಲ್ಲಿ ಬಂದು ನಂಗೆ ತುಂಬಾ ಖುಷಿ ಆಯ್ತು ಇದು ನೋಡಿದ ತಕ್ಷಣ. ಯಾಕಂದರೆ ಬರೀ ಹೊರಗಡೆಯಿಂದ ದೊಡ್ಡ ದೊಡ್ಡವೇ ನೋಡಿ ತುಂಬ ಭಯ ಆಗಿತ್ತು. ಸೊ ಹಾಗಾಗಿ ನಾವು ಫಸ್ಟ್ ಇಲ್ಲಿಗೆ ಕರ್ಕೊಂಬಂದಿದ್ದು ಎಲ್ಲನೂ ಆಡ್ ಆಡ್ಸೋದ್ರ ಜೊತೆಗೆ ನಾವು ಆಡಿದ್ವಿ. ಯಾಕಂದರೆ ಇವ್ರಿಗೂ ಹೈಟ್ಸ್ ಅಂದರೆ ಭಯ, ಇವರು ಯಾವುದು ರೈಡ್ಸ್ಗಳು ಟ್ರೈ ಮಾಡೋದಿಲ್ಲ. ಸೊ ಹಾಗಾಗಿ ಎಲ್ಲ ನಾವೇ, ನಾನು ನನ್ನ ಮಗಳು ಸೇರಿಕೊಂಡು ಆಡಿದ್ವಿ. ಅದರಲ್ಲೂ ಕೆಲವೊಂದನ್ನು ಅವ್ರಿಗೂ ಕರ್ಕೊಂಡು ಆಡಿದ್ವಿ. ಸೊ ಯಾವ್ಯಾವ್ದು ಸಾಧ್ಯ ಇದ್ದಾವೋ, ಯಾವ್ಯಾವ್ದು ಚಿಕ್ಕವು ಇದ್ದಾವೋ ಎಲ್ಲನೂ ನಾವು ಅದನ್ನು ಫಸ್ಟ್ ಅಡ್ವೆಂಚರ್ ಮಾಡಿ ಅವುಗಳಲ್ಲಿ ನಾವು ಹೋಗಿ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಎತ್ತರದಲ್ಲಿ ಹೋಗಿ ಬರೋದಂತಂದರೆ ಇದೇ ಇದ್ದಿದ್ದು. ಸೊ ಹಾಗಾಗಿ ನಾವು ಇದನ್ನು ಫಸ್ಟು ಬೇರೆದಕ್ಕೆಲ್ಲ ಬೇರೆದೆಲ್ಲ ಮುಗಿಸ್ಕೊಂಡು, ತುಂಬ ಚಿಕ್ಕದೆಲ್ಲ ಮುಗಿಸ್ಕೊಂಡು
ಈ ಲಾಗ್ ಬೋಟಿಗೆ ಬಂದ್ವಿ.
ಸೊ ನಿಜವಾಗ್ಲೂ ಚೆನ್ನಾಗಿತ್ತು. ಸ್ವಲ್ಪ ಇದು ಹೈಟ್ಸಿಗೆಲ್ಲ ಹೋಗಿ ಬಂದಿದ್ದ ಥರನೇ ಇತ್ತು. ಸೊ ನಾವು ಮೇಲಿಂದ ಏನು ನೀರಲ್ಲಿ ಜಾರೋದಿದೆಯಲ್ಲ, ಅದು ಮಾತ್ರ ಆವಾಗ ಸ್ವಲ್ಪ ಭಯ ಆಯಿತು. ಬಟ್ ಏನೋ ಅದನ್ನು ವೀಡಿಯೋ ಮಾಡಿದ್ದು ಅದು ನಮ್ಮದಲ್ಲ ವೀಡಿಯೋ, ಯಾಕಂದರೆ ನಾವು ಅದರಲ್ಲಿ ಪಾರ್ಟಿಸಿಪೇಟ್ ಮಾ ಅಂದರೆ ಆ ಆಟದಲ್ಲಿ ಆಡಿದ್ರಿಂದ ಅಲ್ಲಿ ನಮಗೆ ನಮ್ಮದು ಯಾರೂ ವೀಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೆ ಬೇರೆದು ವೀಡಿಯೋ ಹಾಕಿದ್ದೀನಿ. ಬಟ್ ತುಂಬಾ ಚೆನ್ನಾಗಿತ್ತು, ಅದಕ್ಕೆ ಸ್ವಲ್ಪ ಭಯ ಆಯಿತು ನಮಗೆ.
ನಾವಿವಾಗ ನೆಕ್ಸ್ಟ್ ರೈಡಿಗೆ ವೇಟ್ ಮಾಡ್ತಿದ್ದೀವಿ. ಬೇಡ ಅಂತ ಹೇಳಿದೆ, ಬಟ್ ಇವಳು ಕೇಳ್ತಾ ಇಲ್ಲ, ಬೇಕು ಅಂತಿದ್ದಾಳೆ. ನಂಗಂತ್ರ ಫುಲ್ ಜೀವ ಹೋಗಿದೆ ಆಲ್ರೆಡಿ. ಯಾಕಂದ್ರೆ ಒಂದು ಸಣ್ಣದೇ ಆಡಿ ನನಗೆ ಆಲ್ರೆಡಿ ಫುಲ್ ಉಸಿರು ಕಟ್ಟದಂಗೆ ಆಗ್ತಾ ಇದೆ. ಬಟ್ ಇವಳು ಮಾತ್ರ ಕೇಳ್ತಾ ಇಲ್ಲ. ಸೊ ಹೇಳಿದ್ದೀನಿ ಲಾಸ್ಟ್ ರೈಡ್ ಅಂತ. Okay, ಅಯ್ಯೋ, at least I can come. ಇವ್ರು ಅವ್ರು ನಿಮ್ಮ ಪಾಪ ಬರೋದೇ ಇಲ್ಲ.
ಇದೇ ಈಗ ನಾವು ನೆಕ್ಸ್ಟ್ ಹೋಗ್ತಾ ಇರೋಂಥ ಟ್ರೈನು. ಸ್ವಲ್ಪ ಮೇಲೆ ಕೆಳಗೆ ಇದೆ ಅಂತ ಅನಿಸುತ್ತೆ ಕಿರ್ಚಾಡೋದೆಲ್ಲ ನೋಡಿದ್ರೆ.
ಇದು ಮೈನ್ ಟ್ರೈನ್ ಅಂತ ಹೋಗಿ ಬಂದ್ವಿ. ಫಸ್ಟಿಗೆ ಏನೋ ಅನಿಸ್ಲಿಲ್ಲ, ಚೆನ್ನಾಗಿತ್ತು ಒಂದು ಸ್ವಲ್ಪ, ಅಂದರೆ ತೀರಾ ಡೌನ್ ಏನಿರಲಿಲ್ಲ. ಬಟ್ ಹೋಗ್ತಾ ಹೋಗ್ತಾ ಒಂದು ಎರಡು ಕಡೆಗೆ ಮಾತ್ರ ತುಂಬ ಡೌನ್ ಇತ್ತು. ಕಣ್ಣು ಮುಚ್ಚಿದವಳು ಬಿಟ್ಟೇ ಇಲ್ಲ ನಾನು. ಸೊ ಸಖತ್ ಸ್ಕೇರಿ ಆಗಿತ್ತು. ಸುಮ್ಮನೆ ಈಗ ಹೋಗಿ ಬಂದ್ರಲ್ಲ, ರೈಡ್ ಹೆಂಗಿತ್ತಿದೆ?
ಓ, ಚೆನ್ನಾಗಿತ್ತು.
ಹಾಂ
ಅದು ಸೊಟ್ಟ ಬಟ್ಟ, ಆಮೇಲೆ ಆ fast ಆಗಿ Fast ಆಗಿ ಹೋಗ್ತಾ ಇದ್ರು, ತುಂಬಾ ಚೆನ್ನಾಗಿತ್ತು.
ಹಾಂ no no ma'am, we are good, thank you. ಹಾಂ, ಹೌದಾ?
ಅದು ವಾಟರ್ ಸ್ಲೈಡು ਬਹੁਤ ಚೆನ್ನಾಗಿತ್ತು.
ಹಾಂ
ಆಗ ಅಲ್ಲಿ ಅದು ಫಸ್ಟ್ ಒನ್ ಟೈನಿ ಬಿಟ್ಟಿತ್ತು, ನೆಕ್ಸ್ಟ್ ಒನ್ ಸ್ವಲ್ಪ ದೊಡ್ಡದು, ನೆಕ್ಸ್ಟ್ ಒನ್ ತುಂಬಾ ದೊಡ್ಡದಿತ್ತು.
ಹ್ಞೂ
ತುಂಬಾ ದೊಡ್ಡದಲ್ಲಿ ನಾವು ಗಟ್ಟಾದ್ವಿ ಸ್ವಲ್ಪ.
ಹಾಂ but what about this train? ನಮ್ಮ ಹೆಂಗೆ ಮಾಡ್ತಿದ್ರು? ನಾನಂತೂ ಕಣ್ಣೇ ಬಿಟ್ಟಿಲ್ಲ, ಫುಲ್ ಕಣ್ಮುಚ್ಚನೆ ಆ ರೈಡ್ನ ಎಂಜಾಯ್ ಮಾಡಿದ್ದೀನಿ ನಾನು. ನಾವಿವಾಗ ಇದು ಎಲ್ಲೋ ಈ ರೈಡ್ ಮುಗಿಸ್ಕೊಂಡು, ಟ್ರೈನ್ ರೈಡ್ ಮುಗಿಸ್ಕೊಂಡು ನಾವು ಈ ಕಡೆಗೆ ಮುಂದೆ ನೋಡೋಣ ಅಂತ ಬರ್ತಾ ಇದ್ದೀವಿ. ಇದ್ಯಾವುದೋ ಮೆಡೂಸಾ ಅಂತ ಇಲ್ಲಿಗೆ ಬಂದಿದ್ದೀವಿ. ಸೊ ಇದು ಕೂಡ ಇದು ಕನ್ಸ್ಟ್ರಕ್ಷನ್ ನೋಡ್ತಾ ಇದ್ರೆ ಭಯ ಆಗ್ತಿದೆ, ಎಷ್ಟು ಪ್ಲಾನಿಂಗ್ ಅಲ್ಲಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಓ ಮೈ ಗಾಡ್, ವಾವ್ ಆಗಿದೆ. Full green green I mean green and orange theme theme ಇದೆ ಇದು, I mean colour. So ಒಂದೊಂದು ರೈಡಿಗೆ ಒಂದೊಂದು ಕಲರ್ ಕೊಟ್ಟಿದ್ದಾರೆ ಅನ್ಕೊಂತೀನಿ. ಸೊ ಪಾತ್ಗಳೆಲ್ಲ ಅದೇ ಥರ ಇದೆ. ಸೊ ನೋಡೋಕ್ಕೆ ಭಯ ಆಗ್ತಿದೆ. ನಿಮಗೆ ಅಲ್ಲಿ ಕಾಣಿಸ್ತಾ ಇರಬಹುದು, ಅಯ್ಯ ಅಲ್ಲಿ ಹೋಗ್ತಾ ಇದೆ, ಸೀದಾ ಮೇಲೋಗಿದೆ I think. ಆ ಅಲ್ಲಿ ಇದರ್ ಇದರ್ ಅದ್ರೊಳಗೆ ಕಾಣಲ್ಲ ಇಷ್ಟು ದೂರದಿಂದ. ಸೊ ಅಲ್ಲಿ ಹೋಗ್ತಿದೆ. ಸೊ ಇದು ಅದೀಗ ಇಲ್ಲಿ ಬರತ್ತೆ. ಸೊ ಅದನ್ನ ನೋಡೋಕ್ಕೆ ಭಯ ಆಗ್ತಿದೆ ನಮ್ದು. ಈಗ ನಾವು ಆ್ಯಕ್ಚುಲಿ ನಮ್ದೆಲ್ಲ ಇಷ್ಟೊಂದು ಕ್ರಾಸಿಂಗ್ ಹರ್ಡಲ್ಸ್ಗಳೆಲ್ಲ ಸುತ್ತಾಡ್ಕೊಂಡ್ ಬಂತು ಅಂತ ನಂಗೆ ಗೊತ್ತೇ ಆಗಿಲ್ಲ, ಯಾಕಂದ್ರೆ ಫುಲ್ ಕಣ್ಣು ಮುಚ್ಕೊಂಡು ಕುತ್ಕೊಂಡಿದ್ದೆ. ಸೊ ಇವಾಗ ಇದು ಬರ್ತಾ ಇದೆ. ಮೈ ಗಾಡ್, ಸೌಂಡ್ಗಳೇ ಫುಲ್ ನನಗೆ ಭಯ ಕೊಡ್ತಾ ಇದೆ. ಇದು ನಾವೀಗ ರೈಡ್ ಮಾಡಿದಂತ ಓ ವಾ, ಸೌಂಡ್ಗೆನೆ ಭಯ ಆಯ್ತು ನನಗೆ. ಅದು ಎರಡು ಒಟ್ಟಿಗೆ ಬಂದ್ಬಿಟ್ವು, ಆ ಕಡೆ ಈ ಕಡೆ ಫುಲ್ ಭಯ ಆಗೋಯ್ತು ನನಗೆ. We are at Fire El Toro. Oh my God. ಈ ಕಡೆ ನೋಡ್ತಾ ಇರ್ಬೋದು ಕನ್ಸ್ಟ್ರಕ್ಷನ್ ಹೇಗಿದೆ ಅಂತ ಹೇಳಿ. ಎಷ್ಟು ಪ್ಲಾನಿಂಗ್ ಅಲ್ಲಿ ಕನ್ಸ್ಟ್ರಕ್ಟ್ ಮಾಡಿರ್ಬೇಡ. ಹಾಗೇನೆ ಇದೊಂದು ಸ್ವಲ್ಪ ಸಣ್ಣದಲ್ಲ, ಇದು ತುಂಬಾನೇ ದೊಡ್ಡ ರೈಡ್ ಇದು. ನನಗನ್ಸಂಗೆ ಇಲ್ಲಿರೋದ್ರಲ್ಲೇ ದೊಡ್ಡ ರೈಡ್ ಅಂದ್ರೆ ಇದು ಅನ್ಸುತ್ತೆ. ಸೊ ಇದು ನೋಡಕ್ಕೇನೆ ನಮಗೆ ಜೀವ ಹೋಗ್ತಾ ಇದೆ. ಗೊತ್ತಿಲ್ಲ ಅವ್ರು ಹೆಂಗ್ರೆ ಆಡೋರು ಎಷ್ಟು ಧೈರ್ಯವಾಗಿ ಆಡ್ತಿದ್ದಾರೆ, ಎಷ್ಟು ಧೈರ್ಯ ಇರ್ಬೋದು ಅಂತ ಒಂಥರ ಏನೋ ಫೀಲ್ ಆಗ್ತಾ ಇದೆ. ಬಟ್ ನೋಡಕ್ಕೇನೆ ತುಂಬಾ ಭಯ. ಅದ್ರಲ್ಲೂ ಸೌಂಡ್ ಬಂದ್ರಂತೂ ಇನ್ನೂ ಇನ್ನೂ ಜಾಸ್ತಿ ಭಯ ಆಗುತ್ತೆ.
ಮೈ ಗಾಡ್, ಓ ವಾ ದೇವ. ಇದ್ರ ಹೆಸರು the joker ಅಂತ. ಬಟ್ ಹಂಗ ಅನ್ಕೊಂಡ್ರೆ ನಮ್ಮಷ್ಟು ಮೂರ್ಖರು ಯಾರಿಲ್ಲ. ಬಟ್ ನೋಡ್ರಿ ಎಷ್ಟು ದೊಡ್ಡದಾಗಿದೆ ರೈಡು. ಆಮೇಲೆ ಅದು ಕುತ್ಕೊಂಡಿರೋದೆಲ್ಲ ಫುಲ್ ಕಂಪ್ಲೀಟ್ ರೊಟೇಟ್ ಆಗುತ್ತೆ, ತಲೆ ಕೆಳಗಾಗಿ ನಿಂತ್ಕೊಂಡ್ಬಿಡುತ್ತೆ ಒಂದೊಂದ್ಸಲ. So very very scary ride ಅಂತಲೇ ಹೇಳ್ಬೋದು. ನೋಡ್, ಹೆಸರು ಮಾತ್ರ ಜೋಕರ್ ಅಂತ ಕೊಟ್ಟಿದ್ದಾರೆ, ನೋಡೋಕ್ಕೆ ಫನ್ನಿ ಆಗಂತೂ ಇಲ್ಲ. ಬಟ್ ಇದನ್ನ ಆಡೋದಕ್ಕೂ ತುಂಬಾನೇ ಗಟ್ಸ್ಬೇಕು. ಓ ಹೋಗ್ತೀರಾ?
ಇದಾದಮೇಲೆ ಭಾಳ ಹೊತ್ತಿಂದ ಆಟನೇ ಆಡಿರಲಿಲ್ಲ ಅಂತ ಹೇಳಿ ಇವಳಿಗೆ ಬಿಡಕ್ಕೆ ರೆಡಿ ಇಲ್ಲ. ಅಷ್ಟರೊಳಗೆ ಯಾವುದೋ ಒಂದು ಸ್ವಲ್ಪ ಸಣ್ಣಕ್ಕಿರೋಂಥ ಒಂದು ಟ್ರೈನ್ ರೈಡ್ ಸಿಕ್ತು. ಸೊ ಅದಕ್ಕೋಸ್ಕರ ನೀವು ಹೋಗಲೇಬೇಕಂತ ಹಠ ಮಾಡಿದ್ದಕ್ಕೆ ಹೋದ್ವಿ. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಕ್ಯೂ ಇದೆ. ಸೊ ಇದಕ್ಕೋಸ್ಕರ ಇಲ್ಲಿ ತನಕ ಯಾವುದಕ್ಕೂ ಇಷ್ಟು ತನಕ ನಿಂತಿರಲಿಲ್ಲ, ಒನ್ ಅವರ್ ವೇಟ್ ಮಾಡಿದ್ದೀವಿ ಈ ರೈಡ್ಗೋಸ್ಕರ. ಮತ್ತು ಈ ಏರಿಯಾದಲ್ಲಿ ಎಂಟರ್ ಆದಮೇಲೆ ಸ್ವಲ್ಪ ನಮಗೆ ಸಣ್ಣ ಸಣ್ಣವೇ ಸಿಕ್ಕವು, ಅದಕ್ಕೋಸ್ಕರ ಅವಳು ಅವಳಿಗೆ ಆಟ ಆಡಿಸ್ಬೋದು. ಅವಳು ಈಗ ಇವಳ ಹೈಟಿಗೆ ಇವಳು ಒಬ್ಬಳನ್ನೇ ಕಳ್ಸೋಂಗಿಲ್ಲ, ನಾವು ಜೊತೆಗೆ ಆಡಬೇಕು, ಅದು ಪ್ರಾಬ್ಲಮ್ಮು. ಹಾಗಾಗಿ ನಾವು ನಮ್ಮ ಭಯಕ್ಕೋಸ್ಕರ, ಅವಳಿಗೇನು ಭಯ ಇಲ್ಲ, ನಮ್ಮ ಭಯಕ್ಕೋಸ್ಕರ ನಮಗೆ ಯಾವ್ದು ಸೆಟ್ ಆಗುತ್ತೆ ಅದನ್ನ ನೋಡಿ ನಾವು ಅವಳಿಗೆ ಆಟ ಆಡೋಕೆ ಕರ್ಕೊಂಡು ಹೋಗ್ತಿದ್ವಿ. ಗೊತ್ತಿಲ್ಲ ಮುಂದೆ ಓದೋದಾಗ ಅವಳು ಅವಳೊಬ್ಬಳನ್ನೇ ಕಳ್ಸೋವಾಗ ಸ್ವಲ್ಪ ದೊಡ್ಡದಕ್ಕೆ ಹೋಗ್ಬೋದೇನೋ, ಬಟ್ ನಮಗೆ ನಾವು ಯಾವತ್ತು ನಮಗೆ ಭಯ ಆಗಲ್ಲ, ಅವನ್ನ ನೋಡ್ಕೊಂಡು ಹೋಗ್ತಿದ್ವಿ. ಬಟ್ ಅವಳ ಜೊತೆಗೆ ನಮಗೆ ಕೂರಕ್ಕೆ ಬಿಡ್ತಿರ್ಲಿಲ್ಲ. ಅವಳು ಒಳಗೆ ಎಂಟ್ರ್ ಆದಮೇಲೆ ಅವಳು ಒಬ್ಬಳೇ ಕೂರ್ಬೇಕು, ಆ ಥರ ಮಾಡ್ತಾಯಿದ್ಲು ಅವಳು. ಸೊ ಇದು ನೋಡಿ, ಇದು ಜಾಯಿಂಟ್ ವೀಲು ಎಷ್ಟು ದೊಡ್ಡದಾಗಿದೆ. ಅಯ್ಯೋ, ಇದು ಇದು ಎಷ್ಟು ಹೆಂಗೆ ರೌಂಡ್ ಆಗಿದೆನೋ ಅದನ್ನ ನೋಡಿದ್ಮೇಲೆ ನನಗೂ ಹಾಗೆ ತಲೆ ಹಶ್ ಹಾಗೆ ರೌಂಡ್ ರೌಂಡ್ ತಿರುಗ್ತಾ ಇತ್ತು.
ಫೈನಲಿ ನಾವು ಇವತ್ತಿನ ನಮ್ಮ sixflags ಡೇನ ಎಂಡ್ ಅಪ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಎಂಟೂವರೆ ಆಗ್ತಾ ಇದೆ, ಇನ್ನೊಂದು ಅರ್ಧ ಗಂಟೆ ಕ್ಲೋಸ್ ಅಂತ ಹೇಳಿದ್ರು, ಅದಕ್ಕೆ ಬಂದ್ವಿ. ಆದರೂ ಪರವಾಗಿಲ್ಲ, ನಾವು ಅಂದ್ಕೊಂಡು ಇಲ್ಲಿ ಫಸ್ಟಿಗೆ ಎಂಟ್ರೆನ್ಸಲ್ಲೇ ಇದನ್ನೆಲ್ಲ ನೋಡಿ ಬರೀ ದೊಡ್ಡ ದೊಡ್ಡ ರೈಡ್ಸೇ ಇದೆ ತುಂಬಾ. ಅಂದರೆ ಏನಂತಾರಮ್ಮ ಇದಕ್ಕೆ, ನನಗೆ ಇದನ್ನೆಲ್ಲ ನೋಡಿ ನೋಡಿ ಅದ್ರ ಹೆಸರೇ ಮರ್ತೋಯ್ತು. ಏನಂತಾರಮ್ಮ ಇದಕ್ಕೆ?
Roller coaster.
ಹಾಂ, roller coaster roller roller coasters ಇರ್ತವೆ, ಏನು ಇರಲ್ಲ ಆಡೋಕ್ಕೆ. ನಂಗಂತೂ ಧೈರ್ಯ ಇಲ್ಲ, ಬೇಡ ಹೋಗೋದೇ ಬೇಡ ಒಳಗಡೆ, ಸಫಾರಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಫೈನಲಿ ಒಳಗೆ ಹೋಗಿ ನೋಡಿದ್ಮೇಲೆ ಗೊತ್ತಾಯಿತು, ತುಂಬ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಪ್ರತಿಯೊಬ್ಬರೂ ಆಟ ಆಡೋ ಥರ ಎಷ್ಟೊಂದು ರೈಡ್ಸ್ ಇದ್ದಾವೆ. ಬರೀ ರೈಡ್ಸ್ ಅಲ್ಲ, ಕೆಲವೊಂದು ಫನ್ ಥಿಂಗ್ಸ್ಗಳು ಕೂಡ ಇದ್ದಾವೆ. ತುಂಬಾ ಚೆನ್ನಾಗಿತ್ತು, ವರ್ತ್ ಕಮ್ಮಿಂಗ್ ಅಂತ ಅನ್ನಿಸ್ತು. ನಾವು ಆ್ಯಕ್ಚುಲಿ ಇಯರ್ಲಿ ಪಾಸ್ ತೊಗೊಂಡಿದ್ವಿ. ತಗೊಂಡಿದ್ದು ಇಯರ್ಲಿ ಪಾಸ್ ಅಲ್ವಾ?
ಹಾಂ, yearly pass.
So yearly pass ಅಂದರೆ ಯಾವ ಥರ ಇರುತ್ತೆ? ಅಂದರೆ ಯಾವ ಯಾವ ಮಂತಿಂದ ಯಾವ ಮಂತ್ ಅಂತ?
Eighty nine dollar ನಾನು ನೋಡ್ದಂಗೆ ಮೇಯಿಂದ ಜಾನ್ ತನಕ ಏನೋ season pass.
Okay
Season pass, yearly pass ಅಲ್ಲ, season pass.
Okay ಅಂದರೆ
So first of all ಇಲ್ಲಿ ನಡೆಯೋದೇ ಸಮ್ಮರಲ್ಲಿ, ಮೇಯಿಂದ ಹಾಂ ಮೇಯಿಂದ almost I think after Jan first week, second week ಆಮೇಲೆ till May it will be close.
ಅಂದರೆ ವಿಂಟರಲ್ಲಿ ಕ್ಲೋಸ್ ಆಗುತ್ತೆ ಇದು, close ಆಗುತ್ತೆ. Okay okay
So from May to Jan.
ಅಂದರೆ ನಾವೀಗ ತಗೊಂಡ್ರೆ ಪಾಸು ಮೂರು ಇದಕ್ಕೂ ಸೇರಿನಾ?
ಹಾಂ, ಇಲ್ಲಿ ಮೂರು ಸೇ ಮೂರು ಇದ್ದಾವೆ ಆ್ಯಕ್ಚುಲಿ ಅಟ್ರಾಕ್ಷನ್ಸು.
ಹಾಂ,
ಒಂದು ಇದು ಅಡ್ವೆಂಚರ್, ಗ್ರೇಟ್ ಅಡ್ವೆಂಚರು.
ಗ್ರೇಟ್ ಅಡ್ವೆಂಚರ್. ಹಾಂ,
ಇನ್ನೊಂದು ಹರಿಕೇನ್ ಅಂತ ವಾಟರ್ ಪಾರ್ಕು.
ಆ ನಂಬರ್ ಏನು?
ಓ ಅದು ವಾಟರ್ ಪಾರ್ಕ್.
ಹಾಂ, ಅದಾದಮೇಲೆ ಮೂರನೇದು ಸಫಾರಿ.
ಹಾಂ,
ಎಲ್ಲ ಟೈಗರು, ಲಯನ್ನು, ಎಲಿಫೆಂಟ್ಸು ಎಲ್ಲ ಇದೆ.
ಅಂದರೆ ಲೈವಾ?
ಹಾಂ, ಲೈವ್ ಎಲ್ಲ ಒಂಥರ ಕಾಡಿದ್ದಂಗೆ ಇರುತ್ತೆ.
ಓಕೆ. ಹಾಂ,
Will go in a kind of a jeep or something like safari jeep.
oh good Good. ಹಾಂ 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 ಓಕೆ. ಸೊ ಈಗ
So ಈಗ ನಾವು ಇವತ್ತು ಕವರ್ ಮಾಡಿರೋದು, ನಾವು ಎಷ್ಟೊತ್ತಿಗೆ ಬಂದ್ವಿ? ಹನ್ನೆರಡು ಹನ್ನೆರಡುವರೆ ಬಂದ್ವಿ.
ಹಾಂ
ಆ, ಇವತ್ತು ಆ್ಯಕ್ಚುಲಿ ರಾತ್ರಿ ನೈನ್ ಓ ಕ್ಲಾಕ್ ತನಕ ಇದೆ.
ಓಕೆ, ಅಂದರೆ ಯೂಶ
Usually daily five o'clock ತನಕ ಇರುತ್ತೆ.
ಅಂದರೆ ಎವ್ರಿ ಡೇ.
ಹಾಂ, ಎವ್ರಿ ಡೇ.
ಓಕೆ.
ಸೊ ಇವತ್ತು ನೈನ್ ಓ ಕ್ಲಾಕ್ ತನಕ, ಯಾಕಂದರೆ ಒಂದು ಸ್ಪೆಷಲ್ ಡೇ ಇವತ್ತು, ಹಾಲಿಡೇ ಅಲ್ಲ, ಅದಕ್ಕೋಸ್ಕರ.
ಹಾಂ, ಇವತ್ತು ಇವತ್ತು ಮಂಡೇ, ಅದರಲ್ಲೂ ಇವತ್ತು ಮೆಮೋರಿಯಲ್ ಡೇ ಹಾಲಿಡೇ ಇದೆ, ಅದಕ್ಕೋಸ್ಕರ
ಗೌರ್ಮೆಂಟ್ ಹಾಲಿಡೇ ಅಲ್ಲ, ಅದಕ್ಕೋಸ್ಕರ ಎಕ್ಸ್ಟೆಂಡ್ ಮಾಡಿದ್ದಾರೆ.
ಒಂಬತ್ತು ಗಂಟೆ ತನಕ ಮಾಡಿದೆ. ಬಟ್ ಜನನೂ ಪರವಾಗಿಲ್ಲ ಅಂತ ಏನು ತುಂಬ ಕ್ರೌಡ್ ಇರಲಿಲ್ಲ.
ಕ್ರೌಡೆಡ್ ಇಲ್ಲ, ಯಾಕಂದರೆ ಬೇರೆ
ಬಟ್ ಹಂಗಂತ ಏನು ಫುಲ್ ಲಿಬ್ರಲ್ ಇರಲಿಲ್ಲ, ಕ್ಯೂಗಳಿತ್ತು.
ಅಂದರೆ ಯೂಶಲಿ ಇಲ್ಲಿ ಡಿಸ್ಟ್ರಿಬ್ಯೂಟ್ ಆಗ್ತದೆ ಮೆಮೋರಿಯಲ್ ಡೇಗೆಲ್ಲ. ಎಲ್ಲ ಬೇರೆ ಕಡೆ ಎಲ್ಲ ಟ್ರಾವೆಲ್ ಮಾಡ್ತಿರ್ತಾರೆ, ಎಲ್ಲ ಇದಕ್ಕೆ ಅಂತ ಬರಲ್ಲ.
ಹಾಂ
ಆ, ಚೆನ್ನಾಗಿತ್ತು. ಆದರೂ ನಾವು ನೋಡಿದ್ದು ಬರೀ ಓನ್ಲಿ ತರ್ಟಿ ಪರ್ಸೆಂಟೇಜ್ ಇವತ್ತು.
<laughs> ಅಂದರೆ ಗ್ರೇಟ್ ಅಡ್ವೆಂಚರಲ್ಲೇ ತರ್ಟಿ ಪರ್ಸೆಂಟ್ ನೋಡಿ.
ತರ್ಟಿ ಪರ್ಸೆಂಟ್ ಇರುತ್ತೆ. So we covered only thirty percent ride.
O my. ಹಾಂ,
Still almost seventy percent ಇದೆ.
ಬಟ್ ತುಂಬ ಚೆನ್ನಾಗಿತ್ತು. ನಾವು ನಾನು ನಾನು ಯೂಶಲಿ ನನ್ನ ಮಗಳಿಗೆ ಆಡಿಸ್ಬೇಕಂದ್ರೆ ನಾನು ಹೋಗಲೇಬೇಕು, ಅವಳದ್ದು ಬೈ ಡಿಫಾಲ್ಟ್ ಚೂಸ್ ಚಾಯ್ಸ್ ನಂದು. ಬಟ್ ಇವತ್ತು ಇವ್ರೂ ಕೆಲವೊಂದು <laughs> ಅಂದರೆ ನಾರ್ಮಲ್ ರೈಡ್ ತುಂಬಾ ಒಂಥರ ಏನು ಸ್ಕಿ <laughs>
ಒನ್ ರೈಡ್, ಒನ್ ರೈಡ್ ಮಾಡಿದ್ರು, ಓನ್ಲಿ ಒನ್. ಅದು ಎಲ್ಲರೂ ಹೋಗಿ, ಅದು ವಾಟರ್ ರೈಡ್.
ಹಾಂ, ಸೊ ಒಂದು ಎರಡು ಮೂರು ರೈಡ್ ಮಾಡಿದ್ರು ಇವರು, ಪರವಾಗಿಲ್ಲ ಅಂತ ಏನು ತುಂಬಾ ಸ್ಕೇರಿ ಆಗೋಂಥವು ಇರಲಿಲ್ಲ. ಬಟ್ ಸ್ಕೇರಿ ಆಗಿರೋ ಕಡೆ ನಾವು ಇವನ್ ವೀಡಿಯೋನ್ ಮಾಡೋದು ಸ್ಟಾಪ್ ಮಾಡಿಬಿಟ್ಟೆ ನಾನು, ಯಾಕಂದರೆ ನೋಡೋಕ್ಕೇ ಹೆದರಿಕೆ ಆಗ್ತಿತ್ತು ಅಷ್ಟು ಆ ಥರ ಇದ್ವು ರೈಡ್ಸ್ಗಳೆಲ್ಲ. ಸೊ ಇದಾಗಿತ್ತು ನಮ್ಮ ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.